ಕಾಮಸಮುದ್ರದ ಫ್ಲೈಓವರು ಸುಮಾರು ಒಂದು 20-25 ವರ್ಷದಿಂದ ಪೆಂಡಿಂಗ್ ಇತ್ತು. ಅದು ಇವಾಗ 28 ಕೋಟಿಗೆ ಸ್ಯಾಂಕ್ಷನ್ ಆಗಿ ಇನ್ನೊಂದು 2-3 ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿಸ್ತೀನಿ. ಇದು ನಾನು ಸಂಸದನಾದ ಮೇಲೆ ಅದ್ರ ಹಿಂದೆ ಹಿಡಿದು ನಾನು ಅದು ಕೆಲಸ ಮಾಡಿಸಿದ್ದು ಬಂಗಾರಪೇಟೆ ಫಸ್ಟ್ ಕೆಲಸ. ಯಾಕಂದರೆ ಕಾಮಸಮುದ್ರದ ಹೋದಾಗ ನನಗೆ ವೀಡಿಯೋಸ್ ಹಾಕ್ತಾನೇ ಇದ್ದರು, ಒಂದು ಆ್ಯಂಬುಲೆನ್ಸ್ ಬಂದರೆ ಈಗ ಸುಮಾರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗ್ತಾನೇ ಇದೆ ಅಂತ. ಈ ವಿಚಾರದಲ್ಲಿ ಅದು ಫಸ್ಟು ಅದೇ ನಾನು ಬಂಗಾರಪೇಟೆ ಕ್ಷೇತ್ರಕ್ಕೆ ಮಾಡಿದ್ದು. ಅದಾದಮೇಲೆ SN resort ಹತ್ರ ಏನು ಫ್ಲೈಓವರ್ ಬೇಕೋ ಮತ್ತು ಸ್ಯಾನಿಟೋರಿಯಂ ಏನು ಬೇಕೋ ಈ ಮೂರು ಆಲ್ಮೋಸ್ಟ್ ಸ್ಯಾಂಕ್ಷನ್ ಸ್ಟೇಜಲ್ಲಿದೆ. ಅದು ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಇವೆರಡು ಮತ್ತು ಟೇಕಲ್ ರೋಡ್ ಕೋಲಾರಲ್ಲಿ, ಇದು ಮೂರು ಸ್ಯಾಂಕ್ಷನ್ ಆಗೋ ಸ್ಟೇಜಲ್ಲಿದೆ. ಸುಮಾರು ಇನ್ನೊಂದು 4-5 ತಿಂಗಳಲ್ಲಿ ಆ ಮೂರು ಸ್ಯಾಂಕ್ಷನ್ ಆಗಿ ಇದು ಮೋಸ್ಟ್ಲಿ ಇನ್ನೊಂದು 1-1.5 ತಿಂಗಳಲ್ಲಿ ಇದು ರಿಲೀಸ್ ಆಗುತ್ತೆ. RRR ಅಂತ ಏನಿದೆಯೋ ಮೈನರ್ ಇರಿಗೇಷನ್ ಟ್ಯಾಂಕ್ಸು, ಅದನ್ನು ಇವಾಗ ಆಲ್ಮೋಸ್ಟ್ ಸ್ಟೇಟ್ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿದೆ. ಅದು 4-5 ತಿಂಗಳಿಂದ ಅದನ್ನು ಪ್ರೋಸೆಸ್ ಮಾಡಿ ಅದನ್ನೇನು DPR ಮಾಡಬೇಕಾಗಿತ್ತು, ಇವೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ಒಂದು ವರ್ಷದಲ್ಲಿ ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಹೇಳಿದ್ರೆ ಎಲ್ಲ ಹಂತ ಹಂತವಾಗಿ ಆಗುತ್ತೆ. ಮತ್ತು ಏನು ಸ್ಟೇಟ್ ಗೌರ್ಮೆಂಟ್ ಇದೆಯೋ ಇಲ್ಲಿ ನಮ್ಗೆ ಆಪೋಸಿಷನ್ ಇದೆ. ಯಾಕೆಂದರೆ ಸುಮಾರು ಮೈನಾರಿಟಿ ಡಿಪಾರ್ಟ್ಮೆಂಟು ನಾನು ಒಂದು 4-5 ತಿಂಗಳ ಹಿಂದೆ ಅದನ್ನು ರೆಡಿ ಮಾಡಿಸಿ ಕೊಡೋಕ್ಕೆ ಆ 4-5 ತಿಂಗಳು ತೊಗೊಂಡ್ರು. DC ಆದರೂ ಆಗಲಿ ಮೈನಾರಿಟಿ ಆಫೀಸರ್ ಆದರೂ ಅದನ್ನು ಎತ್ಕೊಂಡೋಗಿ ನಾವು ಮೈನಾರಿಟಿ ಕಮಿಷನರ್ ಹತ್ರ ಕೊಟ್ಟರೆ ಅದನ್ನ ಇನ್ನೂ ಫೈಲಲ್ಲೇ ಇಟ್ಕೊಂಡಿದ್ದಾರೆ. ಇಂಥ ಒಂದು ಪರಿಸ್ಥಿತಿ ನಮ್ಮ ಸ್ಟೇಟಲ್ಲಿದೆ. ಯಾವುದಾದ್ರೂ ಪ್ರಾಜೆಕ್ಟ್ ಆಗಬೇಕಂದ್ರೆ DC ಮುಖಾಂತರ ಕಮಿಷನರು, ಕಮಿಷನರ್ ಮುಖಾಂತರ ಸೆಕ್ರೆಟ್ರೇಟ್ಗೆ ಹೋಗಿ ಸೆಕ್ರೆಟ್ರೇಟಿಂದ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ಬೇಕು. ಇನ್ನು ಹಂತ ಹಂತದಲ್ಲಿ ಹೋದಾಗೆ ಕೆಲಸ ಆಗೋದು. ನಾನು ಸ್ಟ್ರೈಟಾಗಿ ಎತ್ಕೊಂಡೋಗಿ ಪ್ರಾಜೆಕ್ಟ್ ಸೆಂಟ್ರಲ್ ಮಿನಿಸ್ಟ್ರಿಗೆ ಕೊಟ್ಟರೆ ಅದಾಗೋ ಕೆಲಸ ಅಲ್ಲ. ಅದಕ್ಕೆ ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ. ಇನ್ನು ಮಿಕ್ಕಿದ್ದು ಏನೇನಿದೆ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ನ್ಯಾಷನಲ್ ಹೈವೇದು 6 ಲೇನ್ ಸ್ಯಾಂಕ್ಷನ್ ಆಗಿದೆ. ಮೋಸ್ಟ್ಲಿ ಜನವರಿಯಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. 6 ಲೇನ್ ಮಾಡೋಕ್ಕೆ ಆಗಲ್ಲ, ನಾವು there is no requirement ಅಂತ ಹೇಳಿದರು. ಆದರೆ ರಿಕ್ವೈರ್ಮೆಂಟ್ ಇದೆ ಅಂತ ಅವ್ರ ಹತ್ರ ಕೂತ್ಕೊಂಡು ಗಡ್ಕರಿ ಸಾಹೇಬ್ರ ಹತ್ರ ಮಾತಾಡಿ ಅದನ್ನು ಸ್ಯಾಂಕ್ಷನ್ ಮಾಡಿಸಿರೋ ಜವಾಬ್ದಾರಿ ನಂದು.